ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. ಇವತ್ತಿಂದ ನನ್ನ ಚಾನಲ್ನಲ್ಲಿ ಫ್ರೀ tailoring class ಅಪ್ಲೋಡ್ ಮಾಡ್ತಾ ಇದ್ದೀನಿ ನಾನು. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ tailoring ಕಲೀಲಿಕ್ಕೆ ಈ ವಿಡಿಯೋ ನೋಡಿ ನೀವು ಕಲಿಬೋದು. ಯಾರಾದರೂ ಬಿಗಿನರ್ಸ್ tailoring ಕಲಿಯುವಂತಹ ಇಂಟ್ರೆಸ್ಟ್ ಇದ್ದರೆ ಈ ವಿಡಿಯೋ ನೋಡಿ ಕಲಿಬೋದು. ಮೊದಲಿಗೆ ನಾನು tailoring ಕಲಿಬೇಕಾದ್ರೆ ನಮಗೆ ಯಾವ್ಯಾವ ವಸ್ತುಗಳು ಬೇಕು, ಯಾವ್ಯಾವ material ಬೇಕು ಅನ್ನೋದನ್ನು ಮೊದಲಿಗೆ ನಾವು ನೋಡ್ಕೊಳ್ಳೋಣ. ನಾವು ಬೇಸಿಕ್ಕಾಗಿ ಎಷ್ಟನ್ನು ಇಟ್ಕೊಂಡ್ರೆ ಸಾಕು. ಆ ನಂತರ ನಾವು stitching ಮಾಡ್ತಾ ಮಾಡ್ತಾ ಇಂಪ್ರೂವ್ ಮಾಡ್ಕೊಳ್ತಾ ಯಾವ್ಯಾವ ಮೆಟೀರಿಯಲನ್ನು ತೆಗೆದುಕೊಳ್ಬೇಕು ಅನ್ನೋದನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ಇವತ್ತಿನ ವಿಡಿಯೋದಲ್ಲಿ, ಫಸ್ಟ್ ವಿಡಿಯೋದಲ್ಲಿ ಯಾವ ರೀತಿ tailoring material ಬೇಕು ನೋಡಿ. ಮೊದಲಿಗೆ ನಾನು ಇಲ್ಲಿ ಸಾದಾ ಅಂದರೆ ಹೆಮ್ಮಿಂಗ್ ಸೂಜಿ ತೋರಿಸ್ತಾ ಇದ್ದೀನಿ. ಸೂಜಿ, ಆನಂತರ machine ಸೂಜಿ, ಆನಂತರ ಮಾರ್ಕಿಂಗ್ ಪೀಸ್, ಆನಂತರ ಟ್ರಿಮ್ಮರ್, ಆನಂತರ ಸ್ಕೇಲ್, ಆನಂತರ ಸೀಸರ್. ಇದು ಸೀಸರ್, ಮೆಟಲ್ ಸೀಸರು 10 ನಂಬರ್ದನ್ನು ತಗೊಂಡಿದ್ದೀನಿ. ಇಷ್ಟಿದ್ರೆ ಸಾದಾ ಅಂದರೆ ಬೇಸಿಕ್ಕಾಗಿ ಏನು ಬೇಕೋ ಅಷ್ಟು ಸಾಕು, ನಾವು ಕಲಿಬೋದು. ಇದ್ರ ನಂತರ ನಾವು ಇಂಪ್ರೂವ್ ಮಾಡ್ಕೊಳ್ತಾ ಹೋದಾಗೆ ಒಂದು ಟೇಪ್ ಬೇಕಾಗುತ್ತೆ. ಇಷ್ಟಿದ್ರೆ ನಮಗೆ ಸಾಕು. ಒಂದು ಮಾರ್ಕಿಂಗ್ ಚಾಕ್ ಪೀಸ್, ಟೇಪ್, ಆಮೇಲೆ ಸೀಸರ್, ಆಮೇಲೆ ಸೂಜಿ, ಇಷ್ಟಿದ್ರೆ ಸಾಕು. ಆನಂತರ ಟ್ರಿಮ್ಮರ್. ಇದೆಲ್ಲ ಯಾಕೆ ಬಳಸ್ತಿದ್ದೀನಿ ಅಂದರೆ, ನಾವು ದಾರ ಮಾಡ್ತೀವಲ್ಲ ಡ್ರೆಸ್ಗೆ ಅಥವಾ ಬ್ಲೌಸ್ಗೆ ಹಿಂಬದಿಗೆ ಡೋರಿ ಮಾಡಿದವಾಗ ಅದನ್ನು ತೆಗಿಲಿಕ್ಕೋಸ್ಕರ ಈ ರೀತಿ ಸೂಜಿನ ಬಳಸ್ಬೋದು. ಆದರೆ ಈಗೆಲ್ಲ ಲೂಪ್ ಟರ್ನರ್ ಬಂದಿದೆ. ಲೂಪ್ ಟರ್ನಲ್ಲಿ ತುಂಬ ಈಸಿ ಆಗುತ್ತೆ. ಲೂಪ್ ಟರ್ನರ್ ಬಳಸ್ಕೊಂಡ್ರೆ ಬೆಸ್ಟ್ ಅಂತ ಹೇಳ್ತೀನಿ ನಾನು. ಲೂಪ್ ಟರ್ನರ್ ಇಲ್ಲ ಅಂದರೆ ಈ ರೀತಿ ದೊಡ್ಡ ನೀಡಲನ್ನು ಬಳಸ್ಬೋದು. ನಾನು ಮೊದಲೆಲ್ಲ ದೊಡ್ಡ ನೀಡಲನ್ನೇ ಬಳಸ್ತಾ ಇದ್ದೆ, ಈಗ ಲೂಪ್ ಟರ್ನರನ್ನು ಬಳಸ್ತಾ ಇದ್ದೀನಿ. ಲೂಪ್ ಟರ್ನಲ್ಲಿ ಎಷ್ಟು ಚಿಕ್ಕದಾಗಿ ಬೇಕಾದರೂ ಡೋರಿ ಬರುತ್ತೆ, ಹಾಗಾಗಿ ಅದನ್ನೇ ಬಳಸ್ತೀನಿ. ಇದೆಲ್ಲ ನಿಮಗೆ ಈಗ ಬೇಕಂತಿಲ್ಲ, ಬೇಸಿಕ್ಕಾಗಿ ನಮಗೆ ಎಷ್ಟು ಬೇಕು ಅನ್ನೋದನ್ನು ಮುಂದೆ ನಿಮ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾರಾದರೂ tailoring ಕಲೀಲಿಕ್ಕೆ ಇಂಟ್ರೆಸ್ಟ್ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ಈ ರೀತಿ ಆಯಿಲ್ ಬಾಟ್ಲನ್ನಾದರೂ ತೊಗೊಳ್ಬೋದು, ಇಲ್ಲ ಪ್ಯಾಕೆಟಲ್ಲಿ ಸಿಗುತ್ತೆ, ಆ ರೀತಿ ಆದರೂ ತೊಗೊಳ್ಬೋದು, ಇಲ್ಲ ಲೀಟ್ರ್ಗಟ್ಟಲೆ ಸಿಗುತ್ತೆ, ಅದನ್ನು ತಂದು ಇಟ್ಕೊಳ್ಬೋದು. ಇನ್ನು ಆನಂತರ ಪ್ರೆಸ್ಸಿಂಗ್ ಬಟನ್ ಡ್ರೆಸ್ಸಿಗೆ ಅಥವಾ ಬ್ಲೌಸ್ಗೂ ಸಹ ಬೇಕಾಗುತ್ತೆ. ಆನಂತರ ಸ್ಟಿಚ್ ರಿಮೂವರ್, ಇದು ನೋಡಿ, ಸ್ಟಿಚ್ ರಿಮೂವರ್ ಸಹ ಒಂದು ಇಟ್ಕೊಂಡಿದ್ದೀನಿ ನಾನು. ಇದೆಲ್ಲ ಬೇಸಿಕ್ಕಾಗಿ ಕಲಿಯುವಾಗ ಏನು ಬೇಕಾಗಲ್ಲ. ಇದು ಬಾಬಿನ್ ಕೇಸ್, ಇದು ಬಾಬಿನ್, ಹಾಗೆ ಇದು ನೋಡಿ ಸೂಜಿ, ದಾರ ಹಾಕೋದು, ಇದು ಒಂದು ಸಹ ಇಟ್ಕೊಂಡಿದ್ದೀನಿ. ನಿಮಗೆ ಕ್ರಮೇಣ ಮಾಡ್ತಾ ಮಾಡ್ತಾ ನಿಮ್ಮ ಬಿಸ್ನೆಸ್ ಲೆವೆಲ್ ಮಾಡಬೇಕು ಅಂದವಾಗ ಇಂಪ್ರೂವ್ ಮಾಡ್ಕೊಳ್ತಾ ಅವಾಗ ಈ ಐಟಮ್ ಎಲ್ಲ ತೊಗೊಳ್ಬೋದು. ಆನಂತರ ಹುಕ್ಸು, ಹುಕ್ಸನ್ನು ನಾವು ಯಾವ್ದು ತೊಗೊಳ್ಬೇಕಂದ್ರೆ ಒಳ್ಳೆ ಕ್ವಾಲಿಟಿ ತೊಗೊಳ್ಬೇಕು. ಈ ಗೋಲ್ಡನ್ ಹುಕ್ಸ್ಗಿಂತ ನಾವು ಈ ಸ್ಟೀಲಲ್ಲಿ ಬರುತ್ತಲ್ಲ ಹುಕ್ಸು, ಅದನ್ನು ಬಳಸಿದರೆ ತುಂಬ ಬೆಸ್ಟ್ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಬಳಸೋದು ಇದನ್ನೇ. ಆದರೆ ಇದು ನನ್ನ ಹತ್ರ ಖಾಲಿಯಾಗಿತ್ತು, ತರಲಿಕ್ಕೆ ನಾನು ತಂದಿದ್ದಲ್ಲ, ತರಿಸ್ಲಿಕ್ಕೆ ಕೊಟ್ಟವಾಗ ನಂಗೆ ಅದೇ ತಂದು ಕೊಟ್ಟಿದ್ದರು. tailoring ಶಾಪಲ್ಲಿ ನಾವು ಕೇಳಿ ತೊಗೊಳ್ಬೇಕು. ಅವರು ಹೆಚ್ಚಾಗಿ ಇದೇ ತೆಗೆದು ಕೊಡ್ತಾರೆ. ಅದು ಇದು ಕ್ರಮೇಣ ಕಪ್ಪಾಗುತ್ತೆ ಈ ಹುಕ್ಸು. ಹಾಗಾಗಿ ಅದನ್ನು ಬಳಸೋದಕ್ಕೆ ನಾನು ಸಜೆಸ್ಟ್ ಮಾಡಲ್ಲ. ಸ್ಟೀಲ್ ಬಳಸಬೇಕು, ಸ್ವಲ್ಪ ದುಡ್ಡು ಹೆಚ್ಚಾಗಿದ್ದರೂ ಚೆನ್ನಾಗಿರುತ್ತೆ. ಆನಂತರ ಬ್ಲೌಸ್ ಏನಾದರೂ ಮಾಡೋಂಗಿದ್ರೆ ಬಟನ್ ಬೇಕಾಗುತ್ತೆ, ಬಟನ್ ಸಹ ಇಟ್ಕೊಂಡಿದ್ದೀನಿ. ಆನಂತರ ನೋಡಿ, ಒಂದು ಪಕ್ಷ ನೀವು ಶರ್ಟ್ ಸ್ಟಿಚ್ ಮಾಡೋಂಗಿದ್ರೆ 4 ಇರುವಂತಹ 4 ಹೋಲ್ ಇರುತ್ತಲ್ಲ, ಆ ರೀತಿ ಬಟನನ್ನು ಹಾಕಬೇಕು. ಬಟನ್ಗೆ ಬ್ಲೌಸಿಗೆ ಮಾತ್ರ 2 ಹೋಲ್ ಇರುವಂಥ ಬಟನ್ಸನ್ನು ಹಾಕಬೇಕು. ಇದೊಂದು ಸರಿ ನೆನ್ಪಿಟ್ಕೊಳ್ಬೇಕು. ಆನಂತರ ಇದು ಕರ್ವ್ ಸ್ಕೇಲು. ಇದು ನಾನು ಅಷ್ಟೊಂದು ರೆಕಮೆಂಡ್ ಮಾಡಲ್ಲ. ಇದು ಬೇಕಂತ ಏನಿಲ್ಲ, ನಾವು ಕೈಯಲ್ಲೇ ಶೇಪ್ ಹಾಕ್ಲಿಕ್ಕೆ ಕಲಿತ್ರೆ ತುಂಬ ಬೆಸ್ಟು. ಯಾವ ರೀತಿ ಶೇಪನ್ನು ಸಹ ಹಾಕ್ಬೋದು. ಬೇಕು ಅಂದರೆ ನಿಮಗೆ ಕಷ್ಟ ಆಗುತ್ತೆ ಅಂದರೆ ಇಟ್ಕೊಂಡಿರಿ. ಆನಂತರ ಒಂದು ಸಿಂಗಲ್ ಪೂಟನ್ನು ಸಹ ಇಟ್ಕೊಂಡಿರಿ. ಯಾಕಂದರೆ ನಾವು ಡಿಸೈನ್ ಬ್ಲೌಸ್ ಹೊಲಿಯುವಾಗ, ಆಮೇಲೆ ಲೇಸ್, ಈ ಸ್ಟೋನ್ ಲೇಸ್ ಎಲ್ಲ ಬಂದವಾಗ, ಮತ್ತು ಥ್ರೆಡ್ ಪೈಪಿಂಗ್ ಹೊಲಿಯುವಾಗೆಲ್ಲ ತುಂಬ ಬೆಸ್ಟು ಅಂದರೆ ಸಿಂಗಲ್ ಪೂಟ್ ಇಟ್ಕೊಂಡಿರೋದು. ಆನಂತರ ಥ್ರೆಡ್ ಪೈಪಿಂಗಿಗೋಸ್ಕರ ಥ್ರೆಡ್ಡು, ಆನಂತರ ಇದು ಬ್ಲೌಸ್ ಡಿಸೈನ್ ಮಾಡಲಿಕ್ಕೆ ಅದಕ್ಕೆಲ್ಲ ಕೆನಾಸನ್ನು ಇಟ್ಕೊಂಡಿದ್ದೀನಿ. ಇಷ್ಟು ನಮಗೆ ಬೇಕು. ಆನಂತರ ಥ್ರೆಡ್ ಬೇಕು. ಈ ನೋಡಿ, ಇದು ದೊಡ್ಡ ದೊಡ್ಡ ಬಾಕ್ಸ್ ತಂದ್ಕೊಂಡಿದ್ದು ಥ್ರೆಡ್ಡು. ಆಮೇಲೆ ಇದೆಲ್ಲ ನೋಡಿ ಯಾವ ಕಲರ್, ಮಲ್ಟಿ ಕಲರ್, ಎಲ್ಲ ಕಲರ್ಸು ಸಹ ಥ್ರೆಡ್ ಇದೆ. ಬಟ್ಟೆಗೆ ಯಾವ ಕಲರ್ ಬೇಕು ನೋಡಿ ಆ ಕಲರನ್ನು ಎತ್ಕೊಳ್ಳೋದು. ನಾನು ನೋಡಿ ಇಷ್ಟು ನೀಟಾಗಿ ಇಟ್ಕೊಳ್ತೀನಿ ಥ್ರೆಡ್ಡನ್ನು. ಯಾಕಂದರೆ ಇದು ಫುಲ್ ಸುತ್ತಕೊಳ್ಳುತ್ತೆ. ಇಲ್ಲಾಂದರೆ ನಾನೇನು ಮಾಡ್ತೀನಿ ಅಂದರೆ ಇದು ಈ ರೀತಿ ಇಟ್ಕೊಳ್ಳಿಕ್ಕಾಗಿ ಥ್ರೆಡ್ ತತ್ತೀವಲ್ಲ, ಆ ಕವರನ್ನು ನಾನು ಬಿಸಾಕೋದಿಲ್ಲ. ಆ ಕವರ್ ನಾನು ಒಂದು ಥ್ರೆಡ್ ತೆಗೆದ ನಂತರ ಇನ್ನೊಂದು ಥ್ರೆಡ್ಡಿಗೆ ಹಾಕಿ ಇಟ್ಟುಬಿಡ್ತೀನಿ. ಆಲ್ಮೋಸ್ಟ್ ನಾನು ಹಾಗೆ ಮಾಡಿಟ್ಕೊಳ್ತೀನಿ ನೋಡಿ, ನಿಮಗೆಲ್ಲ ಕವರ್ ಇದ್ದ ಥರನೇ ಕಾಣಿಸ್ತದೆ. ಕೆಲವೊಂದಷ್ಟೇ ಕವರ್ ಇಲ್ಲ. ನಾನೇನು ಮಾಡ್ತೀನಿ, ಕೆಲವೊಂದಂದರೆ ಅದು 2-3 ಸಲ ಹಾಕಿದ ನಂತರ ಕವರು ಹಾಳಾಗ್ಬಿಡುತ್ತೆ, ಆವಾಗ ತೆಗೆದು ಬಿಸಾಕ್ತೀನಿ. ಸರಿ ಇರೋ ತನಕ ಅದನ್ನು ನಾನು ರೀಯೂಸ್ ಮಾಡ್ಕೊಳ್ತಾ ಇರ್ತೀನಿ. ಇದು ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಇಷ್ಟು ನೀಟಾಗಿರ್ಬೇಕಂದ್ರೆ ಆ ರೀತಿ ನಾವು ಮೇಂಟೈನ್ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಒಂದಕ್ಕೊಂದು ಸುತ್ತಕೊಂಡು ಆನಂತರ ನಮಗೆ ಬೇಕಾದವಾಗ ಒಂಥರ ಇರಿಟೇಟ್ ಆದಂಗೆ ಆಗುತ್ತೆ. ಈ ರೀತಿ ನೀಟಾಗಿ ಇಟ್ಕೊಳ್ಬೇಕು. ಇದು ಥ್ರೆಡ್ ನಾನಿದು ಸಾರಿ ಎಲ್ಲ ಬರುತ್ತಲ್ಲ ಆ ಬಾಕ್ಸಲ್ಲಿ ಹಾಕಿ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ನೋಡಿ, ಇದನ್ನು ಈ ದೊಡ್ಡ ದೊಡ್ಡದನ್ನು ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಥ್ರೆಡ್ ಬಾಕ್ಸನ್ನು ಆಯಿತು. ಆನಂತರ ನೋಡಿ, ನೀವೇನಾದರೂ ಯೂನಿಫಾರ್ಮ್ ಲೇಡೀಸ್ ಮತ್ತು ಜೆಂಟ್ಸ್ದೆಲ್ಲ ಸ್ಟಿಚ್ ಮಾಡ್ತೀನಿ ಅನ್ನೋಂಗಿದ್ರೆ ಈ ರೀತಿ ಹುಕ್ಸ್ ಮತ್ತು ಬಟನೆಲ್ಲ ಬೇಕಾಗತ್ತೆ. ಮುಂದೆ ಅದು ಈಗ ಫ್ಯೂಚರಲ್ಲಿ ಈಗ ಕಲೀಲಿಕ್ಕೆ ನಮಗೆ ಇಷ್ಟೊಂದು ಬೇಕಾಗೋದಿಲ್ಲ. ನಮಗೆ ಈಗ ಬೇಸಿಕ್ ಏನು ಬೇಕಾಗುತ್ತೆ ಅದನ್ನು ಸಹ ನಿಮಗೆ ತೋರಿಸ್ಕೊಂಡು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈಗ ನಾನು ಏನೆಲ್ಲ ವಸ್ತುಗಳು ಬೇಕಾಗುತ್ತೆ ನಾವು tailoring ಕಲಿತ ನಂತರ ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ, ಯಾವ್ಯಾವ material ಬೇಕು ಅಂತ. ಇದು ಬ್ಲೌಸ್ಗೆ ಹಾಕಲಿಕ್ಕೆ ನೋಡಿ ಕಲರ್ಸ್ ಬಟನ್ ಬೇಕಾಗುತ್ತೆ.
ಯಾವ್ಯಾವ ಕಲರ್ ಬ್ಲೌಸ್ ಸ್ಟಿಚ್ ಮಾಡ್ತೀವೋ ಆ ಕಲರ್ ನಾವು ಬಟನನ್ನು ಹಾಕಬೇಕು. ಅದು ಎಲ್ಲರೂ ಬ್ಲೌಸನ್ನು ಬಟನನ್ನು ಹಾಕಿಸೋದಿಲ್ಲ, ಕೆಲವರು ಅಂದರೆ ಏಜ್ ಆದವ್ರು ಮಾತ್ರ ಬಟನನ್ನು ಹಾಕಿಸ್ತಾರೆ. ಹಾಗಾಗಿ ಬಟನ್ ಸಹ ನಮಗೆ ಬೇಕಾಗುತ್ತೆ. ಈಗ ನಮ್ಗೆ ಬೇಸಿಕ್ ಏನು ಬೇಕು ನೋಡಿ, ಬೇಸಿಕ್ಕಾಗಿ ನಮಗೆ ಇಷ್ಟೇ ಬೇಕು. ಒಂದು ಸ್ಕೇಲು, ಒಂದು ಟೇಪು, ಒಂದು ಮಾರ್ಕಿಂಗ್ ಚಾಕ್ ಪೀಸ್, ಇಷ್ಟಿದ್ದರೆ ಸಾಕು. machine ಮೇಲೆ ಇಟ್ಕೊಳ್ಳಿಕ್ಕೆ ನಾವು ಸ್ಕೇಲು machine ಮೇಲೆ ಇದು ಸಾರಿ ಸೀಸರಲ್ಲಿ ಪದೇ ಪದೇ ದಾರ ಕಟ್ ಮಾಡೋದು ಬೇಡ ಅಂದರೆ ಒಂದು ಟ್ರಿಮ್ಮರು. ಆನಂತರ ನಾವು tailoring ಕಲ್ತಿರೋದನ್ನು, ಇವಾಗ ಕಲಿತಿರೋದನ್ನು ನೋಟ್ಸ್ ಮಾಡಲಿಕ್ಕಾಗಿ ಒಂದು ಪಟ್ಟಿ, ಒಂದು ಪೆನ್ನು, ಕರು ಸ್ಕೇಲ್ ಬೇಕಂದರೂ ನೀವು ಬಳಸ್ಬೋದು. ಯಾಕಂದರೆ ನಿಮಗೆ ಶೇಪ್ ಸರಿಯಾಗಿ ಬರ್ತಾ ಇಲ್ಲ ಅಂದರೆ ನೀವು ಬಳಸ್ಕೊಳ್ಬೋದು. ಬಾಬಿನ್ ಕೇಸ್ ಮತ್ತು ಬಾಬಿನ್ ಇಷ್ಟಿದ್ರೆ ಆಯಿತು. ಥ್ರೆಡ್ ಅಂತೂ ಮಾಮೂಲಿ ಇದ್ದೇ ಇರುತ್ತೆ, ಇದೆಲ್ಲ machine ಜೊತೆಗೆ ಬಂದಿರುತ್ತೆ, ಇದನ್ನೇ ನಾವು ತರುವಂಗಿಲ್ಲ. ಒಂದು ಸ್ಕೇಲು, ಒಂದು ಮಾರ್ಕಿಂಗ್ ಪೀಸು, ಒಂದು ಟೇಪು. ಟೇಪಿಗೆ ಮೊದಲೆಲ್ಲ 10 ರೂಪಾಯಿ, ಈಗ 20 ರೂಪಾಯಿ ಆಗಿದೆ ಒಂದು. ಆಮೇಲೆ ಸ್ಕ್ರೂ ಡ್ರೈವರೆಲ್ಲ machine ಜೊತೆಗೆ ಬಂದಿರುತ್ತೆ. ಇಷ್ಟಿದ್ದರೆ ಸಾಕು ನೋಡಿ. ಇಷ್ಟಿದ್ದರೆ ನಾವೀಗ tailoring ಕ್ಲಾಸನ್ನು ಕಲಿಬೋದು. ನಾವು ಯಾವ ರೀತಿ ಇವತ್ತು ನಾನು ಮಷಿನನ್ನು ಯಾವ ರೀತಿ ದಾರ ಹಾಕಬೇಕು, ದಾರನ ಯಾವ ರೀತಿ ಸುತ್ತಬೇಕು, ಕಾಲನ್ನು ಯಾವ ರೀತಿ ಹೊಡಿಬೇಕು ಅನ್ನೋದನ್ನು ಇವತ್ತಿನ ಕ್ಲಾಸಲ್ಲಿ ನಾನು ಹೇಳ್ತೀನಿ. ಮೊದಲಿಗೆ ಇದನ್ನೆಲ್ಲ ಎತ್ತು ಬದಿಗಿಟ್ಕೊಳ್ತೀನಿ. ಆನಂತರ ಮೊದಲು ನಾನು ಸೂಜಿ ದಾರನ ಯಾವ ರೀತಿ ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ. ಮೊದಲಿಗೆ ನನ್ನ ಹತ್ರ ಇರೋದು, ಈಗ ನಾನು ತೋರಿಸ್ತಾ ಇರೋದು sony machine. ನನ್ನ ಹತ್ರ ಇನ್ನೊಂದಿದೆ ಸಾದಾ machine ಉಷಾ. ಅದನ್ನು ನಂದು ಸ್ವಲ್ಪ ಹಳೇದಾಗಿಬಿಟ್ಟಿದೆ, ನಿಮ್ಗೆ ಜಸ್ಟ್ ಕಾಣಿಸ್ತೀನಿ ಆನಂತರ ಯಾವ ರೀತಿ ಇದೆ ಅಂದರೆ. ಈಗ ನಾನು ಈ ಸೋನಿ ಮಷಿನನ್ನು ಬಳಸ್ತಾ ಇದ್ದೀನಲ್ಲ, ಇದಕ್ಕೆ ನಾನು ಯಾವ ರೀತಿ ದಾರ ಹಾಕಬೇಕನ್ನೋ ತೋರಿಸ್ತೀನಿ. ಮೊದಲಿಗೆ ನೋಡಿ ಈ ರೀತಿ ಹಾಕ್ಕೊಳ್ಬೇಕು. ಆ ನಂತರ ಈ ತುದಿಯಿಂದ ನೋಡಿ ಇಲ್ಲಿ 3 ಹೋಲ್ ಬರುತ್ತಲ್ಲ, ಅಲ್ಲಿಗೆ ಮೊದಲಿಗೆ ಫಸ್ಟ್ ಅಲ್ಲಿ ಹಾಕಬೇಕು ದಾರನ, ಸರಿಯಾಗಿ ನೋಡ್ಕೊಳ್ಳಿ. ಆ ನಂತರ ಇದು ಈ ರೀತಿ ಇದು ಉಂಟಲ್ಲ ಅಲ್ಲಿ ಹಾಕಬೇಕು. ಈ ರೀತಿ ಹಾಕಿಬಿಟ್ಟು ನಿಮಗೇನಾದರೂ ಗೊತ್ತಾಗಿಲ್ಲ ಅಂದರೆ ವಿಡಿಯೋನ ನಿಧಾನವಾಗಿ ಇನ್ನೊಮ್ಮೆ ನೋಡಿ, ಎಲ್ಲೆಲ್ಲಿಗೆ ಹಾಕಬೇಕು ಅನ್ನೋದನ್ನು ತಿಳಿತಾ ಹೋಗ್ತದೆ. ನೋಡಿ ಈ ರೀತಿ ಹಾಕಿಬಿಟ್ಟು ಈಗ ಸೂಜಿಗೆ ಹಾಕಬೇಕು. ನೋಡಿ ಈಗ ಇದಕ್ಕೆ ನೀವು ಯಾವ ಸೂಜಿ ಬಳಸಂದರೆ 16 ನಂಬರ್ ಸೂಜಿ ಹಾಕಿದರೆ ಕರೆಕ್ಟಾಗಿರುತ್ತೆ. ಆದರೆ ನಾನು ಸಜೆಸ್ಟ್ ಮಾಡೋದು ಯಾವುದಂದರೆ ಗೋಲ್ಡನ್ ಸೂಜಿನ ಬಳಸಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ದಿನಗಳವರೆಗೆ ಬರುತ್ತೆ. ಇದು ಶಾರ್ಪ್ನೆಸ್ ಎಲ್ಲ ಬೇಗ ಹೋಗೋದಿಲ್ಲ, ಬೇಗ ಸೂಜಿ ಕಟ್ಟಾಗೋದಿಲ್ಲ, ತುಂಬ ಬಾಳಿಕೆ ಬರುತ್ತೆ. ಹಾಗಾಗಿ ನೀವು ಆ ಸೂಜಿ ಬಳಸಿದ್ರೆ ಬೆಸ್ಟ್ ಅಂತ ನಾನು ಹೇಳ್ತೀನಿ. ನಾನು ಅದನ್ನೇ ಬಳಸೋದು ಈ ಮಷಿನಿಗೆ. ನೋಡಿ ಮೊದಲು ನನಗೆ ಗೊತ್ತಿರೋಕ್ಕಿಂತ ಮೊದಲೇ ನಾನು ಸಾದಾ ಸೂಜಿನ ಬಳಸ್ತಿದ್ದೆ. ಭಾಳ ಸೂಜಿ ಕಟ್ಟಾಗ್ತಾಯಿತ್ತು, ಬೇಗ ಬೇಗ ಹಾಳಾಗ್ತಾಯಿತ್ತು. ಟೈಲರ್ ಅಂಗಡಿಯವರು ಸಜೆಸ್ಟ್ ಮಾಡೋದು ತುಂಬಾ ಕಡಿಮೆ. ಈಗ ಯಾರಾದರೂ ಹೇಳಿದರೆ ಕೇಳಿ ನೀವು ತಂದ್ಕೊಳ್ಬೋದು. ನೀವು ಹಾಗೆ ಕೇಳಿದ್ರಷ್ಟೇ ಕೊಡ್ತಾರೆ ಟೈಲರ್ ಶಾಪಲ್ಲಿ, ಇಲ್ಲಾಂದರೆ ಕೊಡೋದಿಲ್ಲ. ನೋಡಿ ಕೆಳಗಡೆ ದಾರನ ಮೇಲ್ಗಡೆ ತೆಗೆದಾಯಿತು. ಇವಾಗ ನಿಮಗೆ ನಾನು ಮೊದಲಿಗೆ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಆನಂತರ ನಿಮಗೆ ದಾರ ಯಾವ ರೀತಿ ಸುತ್ತಬೇಕು, ಯಾವ್ಯಾವುದು ಏನಂತ ತೋರಿಸ್ತಾ ಇದ್ದೀನಿ.
ನೋಡಿ, ಈ ರೀತಿ ಸ್ಟಿಚ್ ಮಾಡಬೇಕು. ಈ ರೀತಿ ಸ್ಟಿಚ್ ಮಾಡಿ ರಬ್ ಮಾಡೋದನ್ನು ಸಹ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ರಬ್ ಮಾಡ್ತಾ ಇದ್ದೀನಿ. ನಾವು stitching ಕಲಿತ್ರೆ ಆಗಲಿಲ್ಲ, ಮೊದಲಿಗೆ ನಾವು stitching ಕಲಿಬೇಕಾದ್ರೆ ಏನು ಮಾಡ್ತೀವಿ, ನಾವು ಜೋಶಲ್ಲಿ ಜಸ್ಟ್ ಹೊಲಿಗೆನ ಹಾಕ್ಕೊಳ್ತಾ ಇರ್ತೀವಿ. ಆ ಹೊಲಿಗೆ ಹಾಕೋದ್ರ ಜೊತೆಗೆ ಅದರೆಲ್ಲ ಗಂಟು ಲಾಕ್ ಹಾಕೋದನ್ನು ಮರಿಬಾರ್ದು. ಈ ರೀತಿ ನೋಡಿ, ಇಲ್ಲಾದರೂ ಲಾಕ್ ಹಾಕ್ಬೋದು, ಇಲ್ಲ ಅಂದರೆ ಈ ಕಡೆ ಬರುತ್ತೆ ನೋಡಿ, ಇಲ್ಲಿ ಇಲ್ಲಿ ಕೆಳಗಡೆ ಒಂದು ಪ್ಲೇಟ್ ಥರ ಇದೆ ನೋಡಿ, ಅದನ್ನು ಹಿಡಿದು ಲಾಕನ್ನು ಮಾಡ್ಬೋದು. ನೋಡಿ, ಇದನ್ನು ಈ ರೀತಿ ಕಾಲು ತುಳಿತಾ ಇರುವಾಗಲೇ ನೋಡು, ಕಾಲು ತುಳಿತಾ ಇರುವಾಗಲೇ ಈ ರೀತಿ ಮಾಡಿಬಿಡ್ಬೇಕು. ಒಂದೆರಡು ಬಾರಿ ಟ್ಯಾಪ್ ಟ್ಯಾಪ್ ಮಾಡಿಬಿಟ್ರೆ, ಈ ರೀತಿ ಮೇಲೆ ಕೆಳಗೆ ಮಾಡಿದರೆ ಲಾಕ್ ಬೀಳುತ್ತೆ. ನೋಡಿ, ಸರಿಯಾಗಿ ನೋಡ್ಕೊಳ್ಳಿ. ಈ ಹಿಂಬದಿಯಿಂದ ಒಂದು ಸಲ ಕ್ಲಿಯರಾಗಿ ಕಾಣಿಸ್ತೀನಿ ನಿಮ್ಗೆ ನಾನು. ನೋಡಿ, ಇದು ಈಗ ಲಾಕ್ ಆಗ್ತಾ ಇದೆ. ನಾವು ಸ್ಟಾರ್ಟಿಂಗಲ್ಲಿ machine ಸ್ಟಾರ್ಟಿಂಗ್ ಮಾಡುವಾಗ ಒಂದು ಸಲ ಲಾಕ್ ಹಾಕಬೇಕು, ಆನಂತರ ಎಂಡಲ್ಲಿ ಒಂದು ಸಲ ನೋಡಿ ಕಾಣಿಸ್ತಾ ಇದೆಯಲ್ಲ, ಎಂಡಲ್ಲಿ ಒಂದು ಸಲ ಲಾಕ್ ಹಾಕಬೇಕು. ಈಗ ಆಯ್ತಲ್ಲ, ಯಾವ ರೀತಿ ದಾರ ಹಾಕಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ತೋರಿಸಿ. ಇದು ನೋಡಿ, ಇದು ಹೌದು ಲಾಕ್ ಮಾಡೋದು. ಆನಂತರ ಇದು ಉಂಟಲ್ಲ, ಈ ಚಕ್ರ ಇದು ಉಂಟಲ್ಲ, ಇದು stitching ನಮಗೆ ಜಾಸ್ತಿ ಬೇಕಾ, ದೊಡ್ಡದಾಗಿ ಬೇಕಾ ಅಥವಾ ಚಿಕ್ಕದಾಗಬೇಕಾ ಅಂದರೆ 5 ಅಂದರೆ ಲೂಸಾಗಿ ಬರುತ್ತೆ, ಆ ಲೂಸ್ ಸ್ಟಿಚ್ ಆಗಲಿಗೋಸ್ಕರ ಬಳಸ್ಬೋದು. ನಾವೀಗ 1.5 ಮೇಲೆ ಅಥವಾ 2ರ ಒಳಗೆ, ಇಷ್ಟರೊಳಗೆ ನಾವು ಸ್ಟಿಚಿಂಗನ್ನು ಮಾಡಬೇಕು. ಅದ್ರ ಮೇಲಂದರೆ ಸ್ಟಿಚ್ ಸ್ವಲ್ಪ ದೊಡ್ಡದಾಗಿ ಬೀಳುತ್ತೆ, ಅಷ್ಟು ಚೆನ್ನಾಗಿರಲ್ಲ, ಅಂದರೆ ಸ್ಟಿಚ್ ಗಟ್ಟಿಯಾಗಿ ಬರಲ್ಲ. ಹಾಗಾಗಿ ಇದು ನೋಡಿ ದಾರ ಸುತ್ಕೊಳ್ಳೋದು. ಈ ದಾರ ಸುತ್ಕೊಳ್ಳೋದೇನು ಯೂಸ್ ಮಾಡಲ್ಲ ನಾನು, ಅದು ಮಾಡಬಾರ್ದು ಅಂತ ಹೇಳ್ತಾರೆ, machine ಹಾಳಾಗುತ್ತೆ ಅಂತಾರೆ. ನೋಡಿ, ಇಲ್ಲಿ ಯಾವ ರೀತಿ ದಾರ ಹಾಕೋದಂತ ತೋರಿಸಿದ್ದೀನಲ್ಲ, ಈಗ ಸಹ ಇಲ್ಲಿ ಹಾಕಿಬಿಟ್ಟು ಆನಂತರ ನೋಡಿ ಇಲ್ಲಿ ಮೂರು ಹೋಲ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಮೇಲ್ಗಡೆ ಹಾಕಬೇಕು. ಆನಂತರ ಈ ಚಕ್ರ ಕಾಣಿಸ್ತಿದೆಯಲ್ಲ, ಇಲ್ಲಿ ಹಾಕಬೇಕು. ಇಲ್ಲೂ ಸಹ ವೈಲೆಲ್ಲ ಹಾಕಬೇಕಾಗತ್ತೆ. ಇದನ್ನೇನು ಮುಟ್ಟಬೇಕಂತ ಇಲ್ಲ, ನೀವು machine ತಂದವಾಗ ಒಂದು ಸಲ ಅಡ್ಜಸ್ಟ್ ಮಾಡಿ ಇಟ್ಟುಕೊಂಡ್ರೆ ಅದು ಸ್ಟಿಚ್ ಸರಿಯಾಗಿ ಬರುತ್ತೆ. ಇದು ನಾವು ಇಡ್ತಾ ಇದ್ದರೆ ಕೆಲವೊಂದು ಸಲ stitching ಸರಿಯಾಗಿ ಬರೋದಿಲ್ಲ. ಹಾಗಾಗಿ ಇದು ಏನು ಗೊತ್ತಾ, ಮಷೀನಲ್ಲಿ ಕೆಲವೊಂದು ಸಲ ಸ್ಟಿಚ್ ಸರಿಯಾಗಿ ಬರೋಲ್ಲ. ಆವಾಗೆ ಮೇಲ್ಗಡೆ ಸ್ಟಿಚ್ ಸರಿ ಬರ್ತಾ ಇಲ್ಲ ಅಂದರೆ ನಿಮಗೆ ಕೆಳಗಡೆ ಪ್ರಾಬ್ಲಮ್ ಇದೆ ಅಂತ ಅರ್ಥ. ಮೇಲ್ಗಡೆ ಸ್ಟಿಚ್ ಕೆಳಗಡೆ ಸ್ಟಿಚ್ ಸರಿ ಬರ್ತಾ ಇಲ್ಲ ಅಂದರೆ ಮೇಲ್ಗಡೆ ಪ್ರಾಬ್ಲಮ್ ಸರಿ ಇಲ್ಲ ಅಂತ ಅರ್ಥ. ಏನಾದರೂ machine ರಿಪೇರಿ ಬಂದಾವಾಗ ಆ ರೀತಿಯನ್ನು ತಿಳ್ಕೊಂಡಿರ್ಬೇಕು ನೀವು. ನೋಡಿ, ಈ ರೀತಿ ಕಾಲು ತುಳಿಬೇಕು. ಮೊದಲಿಗೆ ನೀವು ಹೊಸದಾಗಿ tailoring ಕಲಿತಾ ಇದ್ದೆ ಅಂದರೆ ಫಸ್ಟಿಗೆ ದಾರಾನ ಹಾಕಿಬಿಟ್ಟು ಸ್ಟಿಚಿಂಗನ್ನು ಮಾಡಬಾರ್ದು. ಮೊದಲಿಗೆ ಏನು ಮಾಡಬೇಕಂದ್ರೆ ಈ ಚಕ್ರಕ್ಕಿರುವಂತಹ ದಾರನೂ ತೆಗೆದಾಕಬೇಕು, ಮಷೀನಿಗಿರುವ ದಾರನೂ ತೆಗೆದಾಕಬೇಕು. ಬರೀ ಮಷೀನನ್ನೇ ನಾವು ಮತ್ತು ಸೂಜಿನ ತೆಕ್ಕೊಳ್ಬೇಕು. ಬರೀ ಸೂಜಿಯನ್ನು ತೆಕ್ಕೊಂಡು ನಾವು ಚಕ್ರನ ಹೊಡಿಬೇಕು. ನೋಡಿ, ಈ ರೀತಿ ಫಸ್ಟ್ ಕಲ್ತಾವಾಗ ನಮಗೆ ಉಲ್ಟಾ ಹೋಗ್ತದೆ. ನಾವು ಕಾಲು ಹೊಡೆಯುವಾಗ ರಿವರ್ಸಲ್ಲಿ ಹೋಗ್ತದೆ. ಆದರೆ ಆ ರಿವರ್ಸಲ್ಲಿ ಹೋಗದೇ ಇರೋ ಥರ ನಾವು ನೋಡ್ಕೊಳ್ಬೇಕು. ಚಕ್ರ ನಮ್ಮ ಕಡೆ ತಿರುಗಬೇಕು. ಆ ರೀತಿಯಾಗಿ ಇಟ್ಟುಕೊಂಡು ನಾವು ಮಷೀನನ್ನು ಪೆಡಲನ್ನು ತುಳಿಯೋದು ಕಲಿಬೇಕು. ನಮಗೆ ಸ್ಟಾರ್ಟಿಂಗ್ machine ಕಲಿತಾ ಇದೆ ಅಂದರೆ ಪೆಡಲ್ ತುಳಿಯೋದು ತುಂಬಾ ಕಷ್ಟ. ಅಂದರೆ ಒಂದು 2-3 ದಿನ ಬೇಕು ಪೆಡಲ್ ನಮ್ಮ ಕಂಟ್ರೋಲಿಗೆ ಸಿಗಲಿಕ್ಕೆ. ಬಿಡದಂತೆ ಪ್ರಾಕ್ಟೀಸ್ ಮಾಡ್ತಾನೇ ಇದ್ದರೆ ನಾವು ಪೆಡಲ್ ನಮಗೆ ಕಂಟ್ರೋಲ್ ಸಿಗತ್ತೆ. ಪೆಡಲ್ ತಿರುಗುವಾಗ ಚಕ್ರ ನಮ್ಮ ಕಡೆ ತಿರುಗಬೇಕು, ನಾವು ಕೂತಿರ್ತೀವಲ್ಲ ಆ ಕಡೆ ತಿರುಗಬೇಕು. ಉಲ್ಟಾ ತಿರುಗಿದ್ರೆ machine ಸೂಜಿ ಎಲ್ಲ ಕಟ್ಟಾಗುವಂಥ ಚಾನ್ಸ್ ಇರುತ್ತೆ. ಹಾಗಾಗಿ ನೀವು ಮೊದಲಿಗೆ ಕಲಿಯುವಾಗ ಸೂಜಿನೆಲ್ಲ ಬಿಚ್ಚಿಟ್ಬಿಟ್ಟು ದಾರ ಎಲ್ಲ ತೆಗೆದ್ಬಿಟ್ಟು ಜಸ್ಟ್ ಕಾಲು ಹೊಡೆಯೋದನ್ನೇ ಕಲೀರಿ. ಆಮೇಲೆ ಅದು ಸೆಟ್ ಆದ ನಂತರ ದಾರ ಹಾಕ್ಕೊಂಡು ಸೂಜಿ ಹಾಕ್ಕೊಂಡು ಸ್ಟಿಚ್ ಮಾಡಿದರೆ ಆಯಿತು. ನೋಡಿ, ಈಗ ನಾನು ದಾರ ಸುತ್ತೋದನ್ನು ಕಾಣಿಸ್ತಿಲ್ಲ ನಿಮಗೆ, ಈಗ ದಾರ ಸುತ್ತೋದನ್ನು ಕಾಣಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಇಟ್ಕೊಂಡು ಒಂದು 2-3 ಸಾರಿ ಸುತ್ತಕೊಳ್ಬೇಕು ನಾವು ಮೊದಲಿಗೆ. ಈ ರೀತಿ ಗಟ್ಟಿಯಾಗಿ ನೀಟಾಗಿ ಸುತ್ತಕೊಳ್ಬೇಕು. ಆ ನಂತರ ಏನು ಮಾಡಬೇಕು, ಒಂದು ಸ್ಕ್ರೂ ಡ್ರೈವರ್ ಅಥವಾ ಏನಾದರೂ ಒಂದು ಕಡ್ಡಿ, ನಿಮ್ಮ ಹತ್ರ ಕ್ರೋಶ ಕಡ್ಡಿ ಅಥವಾ ಸ್ಕ್ರೂ ಡ್ರೈವರ್ ಏನಿದ್ರೂ ಆಗುತ್ತೆ, ಇಟ್ಕೊಂಡು ಈ ರೀತಿ ಚಕ್ರನ ತಿರ್ಸ್ಕೊಂಡು ಈ ರೀತಿ ಹಿಡಿಬೇಕು. ನೋಡಿ, ಈ ರೀತಿ ಹಿಡ್ಕೊಂಡು ನಾವು ದಾರನ ಸುತ್ತಕೊಳ್ಬೇಕು. ಮಷೀನಿಗೆ ಬಂದಿರುತ್ತೆ, ಆದರೆ ಮಷೀನಲ್ಲಿ ಸುತ್ತೋದು ಬೇಡ. ಈ ರೀತಿ ಸುತ್ತು ಕಲ್ತ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಪರ್ಫೆಕ್ಟಾಗಿ ಕರೆಕ್ಟಾಗಿ ಸುತ್ತಬೇಕು, ಟೈಟಾಗಿ. ಒಂದು ಕಡೆ ಲೂಸು ಒಂದು ಕಡೆ ಟೈಟ್ ಆಗಿದ್ದರೆ ಥ್ರೆಡ್ ಸುತ್ತೋದು ಸರಿಯಾಗಲಿಲ್ಲ ಅಂದರೂ ಸಹ stitching ಸರಿಯಾಗಿ ಬರಲ್ಲ. ಇದನ್ನು ನೋಡ್ಕೊಳ್ಬೇಕು. ಥ್ರೆಡನ್ನು ಸಹ ಕರೆಕ್ಟಾಗಿ ಸುತ್ತಬೇಕು. machine ಕಲಿಯುವವರೆಗೂ ಮಾತ್ರ ಕಷ್ಟ, ಆನಂತರ ತುಂಬಾ ಈಸಿ. ನೋಡಿ, ಇಲ್ಲಿ ಸಹ ಹಾಕ್ಕೊಂಡು ಇಲ್ಲಿ ಬಂದಿರುತ್ತೆ ಅದು ಒಂದು ಸಲ ಟಕ್ ಮಾಡಿ ಇವಾಗ ಸಹ ಇದರಲ್ಲೂ ಸಹ ನಾವು ದಾರನ ಸುತ್ತಬೋದು. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ನೋಡಿ, ಈ ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ನೋಡಿ, ಇಲ್ಲೂ ಸಹ ದಾರನ ಸುತ್ತಬೋದು ತೆಗೆದುಬಿಟ್ಟು. ಆನಂತರ ಬಾಬಿನ್ ಕೇಸಿಗೆ ಯಾವ ರೀತಿ ಹಾಕೋದನ್ನು ತೋರಿಸಿದ್ದೀನಿ. ನೋಡಿ, ಇದು ವೈಲಿಂಗ್ ಮಾಡಬೇಕಾಗತ್ತೆ. ಆದರೆ ಈಗೇನು ಹೊಸ machine ತಂದವಾಗ ಏನು ಆಯಿಲಿಂಗ್ ಬೇಕಾಗಲ್ಲ. ನೋಡಿ, ಈ ಪ್ಲೇಟಿಗೂ ಸಹ ಆಯಿಲಿಂಗ್ ಮಾಡಬೇಕಾಗುತ್ತೆ. ಎಲ್ಲೆಲ್ಲಿ ಆಯಿಲಿಂಗ್ ಅಂತ ಬರ್ಕೊಂಡಿದೆಯಲ್ಲ, ಆಯಿಲ್ ಅಂತ ಬರ್ಕೊಂಡಿರುತ್ತೆ, ಅಲ್ಲೆಲ್ಲ ಆಯಿಲಿಂಗ್ ಮಾಡಿದ್ರೆ ಆಯಿತು. ಈ ಮಷೀನಿಗೆ ಒಳಗಡೆಗೂ ಸಹ ಆಯಿಲಿಂಗ್ ಮಾಡಬೇಕಾಗತ್ತೆ. ನಾನು machine ಎತ್ತಿ ತೋರಿಸಿಲ್ಲ ನಿಮಗೆ. ಇನ್ನೊಮ್ಮೆ ಯಾವಾಗಾದರೂ ಆಯಿಲಿಂಗ್ ಮಾಡುವಾಗ ನಾನು ವಿಡಿಯೋನ ಮಾಡಿ ತೋರಿಸ್ತೀನಿ. ನನ್ನ ಹಿಂದೊಂದು ವಿಡಿಯೋ ಇದೆ, ಆಯಿಲಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸಹ ನೀವು ಚೆಕ್ ಮಾಡ್ಬೋದು. ಆನಂತರ ನೋಡಿ, ಇಲ್ಲಿ ಇದು ಪ್ಲೇಟು ಸಹ ಏನಾದರೂ ಡಸ್ಟೆಲ್ಲ ಇದ್ದರೆ ಕ್ಲೀನ್ ಮಾಡಬೇಕಾಗತ್ತೆ. ಆದರೆ ಈಗ ಹೊಸ machine ಆಗಿದ್ದರೆ ನಿಮ್ಮದು ಇಲ್ಲೇನು ಕ್ಲೀನ್ ಮಾಡುವ ನೆಸೆಸಿಟಿ ಇರೋದಿಲ್ಲ. ನಾನು ಇವಾಗ ಬಿಚ್ಚಿ ಕಾಣಿಸ್ತಾ ಇದ್ದೀನಿ. ಒಂದೆರಡು ಸ್ಕ್ರೂ ತೆಗೆದ್ಬಿಟ್ಟು ಅಲ್ಲಿ ಕೆಳಗಡೆ ಡಸ್ಟೆಲ್ಲ ಇರುತ್ತೆ. ನಾನು ನಿನ್ನೆನೇ ತೆಗೆದು ಆಯಿಲಿಂಗ್ ಮಾಡಿದ್ದೀನಿ, ಹಾಗಾಗಿ ಎಲ್ಲ ಕ್ಲೀನಾಗಿದೆ. ಡಸ್ಟೆಲ್ಲ ತೆಗೆದು ಆಯಿಲಿಂಗನ್ನು ಮಾಡಬೇಕು. ಆವಾಗ machine ತುಂಬ ಚೆನ್ನಾಗಿ ರನ್ ಆಗುತ್ತೆ. ಮಷೀನನ್ನು ವಾರಕ್ಕೊಮ್ಮೆ ಆದರೂ ನಾವು ಆಯಿಲಿಂಗನ್ನು ಮಾಡ್ತಾ ಇರಬೇಕಾಗತ್ತೆ. machine ನೀಟಾಗಿರುತ್ತೆ, ಇಲ್ಲಾಂದರೆ machine ತುಂಬ ರಫ್ ಆಗಿರುತ್ತೆ, ಅಂದರೆ ಟೈಟ್ ಬರುತ್ತೆ, stitching ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ.
ನೋಡಿ, ಇಲ್ಲಿ ಈ ರೀತಿ ತೆಗೆದ್ಬಿಟ್ಟು ಇಲ್ಲೆಲ್ಲ ಕಸ ಇರುತ್ತೆ, ಅದರಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಅದು ನಿನ್ನೆನೇ ಕ್ಲೀನ್ ಮಾಡೋದ್ರಿಂದ ಏನೂ ಇಲ್ಲ ಇವತ್ತು. ನೋಡಿ, ಈ ರೀತಿ ಹಾಕ್ಬಿಟ್ಟು ಈ ಸ್ಕ್ರೂ ಡ್ರೈವರನ್ನ ಟೈಟ್ ಮಾಡಿಕೊಂಡ್ರೆ ಆಯಿತು. ಇಷ್ಟೇ machine. ತುಂಬ ಈಸಿಯಾಗಿ ಟೈಲರಿಂಗನ್ನು ಕಲಿಬಹುದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನೋಡಿ, ನನ್ನ ವಿಡಿಯೋನ ಡೈಲಿ ರೆಗ್ಯುಲರ್ ಆಗಿ ಫಾಲೋ ಮಾಡಿ ಮತ್ತು ಟೈಲರಿಂಗನ್ನು ಕಲಿಬೋದು. ನೋಡಿ, ಇದು ಫೂಟ್. ಈ ಫೂಟ್ ಬೇಗ ಏನು ಹಾಳಾಗಲ್ಲ, ತುಂಬ ದಿನಗಳ ಕಾಲ ಬರುತ್ತೆ. ನನ್ನ machine ತಂದವಾಗೆ ಇದ್ದಿರೋದು, ನಾನು ಇನ್ನೂವರೆಗೂ ಚೇಂಜ್ ಮಾಡಿಸಿಲ್ಲ. ಎಲ್ಲೆಲ್ಲಿ ಆಯಿಲಿಂಗ್ ಅಂತ ಬರೆದಿದೆಯಲ್ಲ ಅಲ್ಲೆಲ್ಲ ಆಯಿಲಿಂಗ್ ಮಾಡ್ಬೋದು. ಆನಂತರ ನೋಡಿ, ಪ್ಯಾಡಲನ್ನು ತುಳಿಯೋದು ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ. ನೋಡಿ, ನಮ್ಮ ಕಡೆ ತಿರುಗಿಸ್ಕೊಳ್ಬೇಕು. ಕುತ್ಕೊಂಡು ನೀವು ಪೆಡಲ್ ಹೊಲಿಯೋದನ್ನೇ ಫಸ್ಟ್ ನೀವು ಪೆಡಲ್ ಹೊಲಿಯೋದನ್ನು ನೀಟಾಗಿ ಕಲ್ತ್ಕೊಬೇಕು. ಈ ರೀತಿ ತುಳಿಬೇಕಾಗತ್ತೆ, ಆವಾಗ ನಿಮಗೆ ಕಂಟ್ರೋಲ್ ಸಿಗುತ್ತೆ. ಇಲ್ಲಾಂದರೆ ಉಲ್ಟ ರಿವರ್ಸ್ ಹೋಗುವಂಥ ಚಾನ್ಸ್ ಇರುತ್ತೆ. ನೋಡಿ, ಆಯ್ತೀಗ ನೀವೇನಾದರೂ ಮೋಟ್ರ್ ಬಳಸ್ತೀನಿ ಈ ದಾರಾನ ತೆಗೆದ್ಬಿಟ್ಟು ಮೋಟ್ರ್ ಬೆಲ್ಟನ್ನು ಹಾಕ್ಕೊಂಡ್ಬಿಟ್ರೆ ಆಯಿತು. ನಾನು ಬಳಸ್ತಾ ಇರೋದು ಮೋಟ್ರು. ಆಯ್ತು, ಇವಾಗ machine ಇಷ್ಟೇ. ಈಗ ನಾನು ಇಲ್ಲಿ ನಿಮಗೆ ಉಷಾ machine, ಸಾದಾ machine ಇದೆ ಅಂತ ಹೇಳಿದ್ನಲ್ಲ, ಅದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಉಷಾ ಸಾದಾ machine. ಇದು ನಂದು ಈ sony machine ತಗೊಳ್ಳೋಕ್ಕಿಂತ ಮುಂಚಿನ machine ಇದು. ನಾನು tailoring ಮಾಡೋಕ್ಕೆ ಮಾಡಿ 15 ವರ್ಷ ಆಯಿತು. ನೋಡಿ, ಮೊದಲಿಗೆ ಈ ಕಂಬಿಗೆ ಹಾಕ್ಕೊಂಡು ಆನಂತರ ಈ ಚಕ್ರಕ್ಕೆ ಹಾಕ್ಕೊಂಡು ದಾರ ಹಾಕೋದೊಂದು ಚೇಂಜು, ಮತ್ತೆಲ್ಲ ಸೇಮ್ ಆಪ್ಷನ್ ಇರುತ್ತೆ. ಈ machine ಸ್ವಲ್ಪ ರಿಪೇರಿ ಇದೆ, ಹಾಗಾಗಿ ಸೈಡ್ ಇಟ್ಟಿದ್ದೀನಿ. ಮಕ್ಕಳೆಲ್ಲ ಹೊಡೆದು ಹಾಳು ಮಾಡಿಬಿಟ್ಟಿದ್ದಾರೆ. ಇಷ್ಟೇ ಈ ಮಷೀನಲ್ಲಿ. ಇದನ್ನು ಸಹ ಪಾದ ತುಳಿಯೋದು ಹಾಗೆ. ನೋಡಿ, ಇದು ಈ ಥರ ಕಾಲು ತುಳಿಯೋದು ಮಾತ್ರ ತುಂಬ ಚೆನ್ನಾಗಿತ್ತು, ಇದು ಆರಾಮಾಗ್ತಿತ್ತು ಕಾಲಿಗೆ. ಈ ಥರ ಪೆಡಲ್ ನಿಮಗೇನಾದರೂ ಸಿಕ್ಕಿದರೆ machine ತಗೊಳ್ಳುವಾಗ ತೊಗೊಳ್ಳಿ, ಕಾಲಿಗೆ ತುಂಬ ಆರಾಮಾಗುತ್ತೆ. ಆದರೆ ಈ ಉಷಾದ ಈ machine ನಾನು ಸಜೆಸ್ಟ್ ಮಾಡಲ್ಲ, ಯಾಕಂದರೆ machine ತಂದಾಗಲೇ ಸರಿ ಇಲ್ಲ, ಅದು ನನಗೆ ಅಷ್ಟೊಂದು ಸರಿಯಾಗಿ ಬಳಸೇ ಇಲ್ಲ ನಾನು ಅದನ್ನು.